విధానే మీన శిల్పీయూ మీన శిల్పీయూ దారీపవూ నీ కలిసి కొట్టే సమానతయూ సమానతయూ ఏకతయను రాష్ట్ర సంవిధాకే మీన శిల్పీయూ నీ కలిసి కొట్టే సమానతయూ నిన్న లేఖనియర దేశ గర్చన భీమా ఖర్చు ಮಾಧ್ಯಮದವರಿಗೆ ನನ್ನ ಹೆಸರು ಚಂದ್ರಶೇಖರ್ ಕರ್ನಾಟಕ ರಾಜ್ಯ ದಲಿತ ಕಾರ್ಮಿಕ ಘಟಕದ ಚಂದ್ರಶೇಖರ್ ಆದ ನಾನು ಈ ದಿವಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಹೊಸಕೋಟೆ ತಾಲೂಕಿನಲ್ಲಿ ದಲಿತ ಸೇನಾ ಸಂಘಟನೆಯನ್ನು ಅಧಿಕೃತವಾಗಿ ಈ ಒಂದು ತಾಲೂಕಿನಲ್ಲಿ ನಾವು ಉದ್ಘಾಟನೆ ಮಾಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ನಾವು ಮುಂದಿನ ದಿನದಲ್ಲಿ ಮಾಡಲಿದ್ದೇವೆ ಹಾಗಾಗಿ ಈ ಒಂದು ದಲಿತ ಸೇನಾ ಸಂಘಟನೆ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಈ ದಿನ ಎಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು ಮಹಿಳೆಯರು ವಿದ್ಯಾವಂತ ಯುವಕರು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ಹೊಸಕೋಟೆ ತಾಲೂಕು ಕೇಂದ್ರ ಕಚೇರಿಯಾದಂಥ ಕೆ ಇ ಬಿ ಸರ್ಕಲ್ಲಿಂದ ಒಂದು ಜಾಥಾ ಮುಖಾಂತರ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಭವನಿಗೆ ಪುಟ್ಟಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ನಿವೇದಿಕೆ ಕಾರ್ಯಕ್ರಮ ಮಾಡೋ ಮುಖಾಂತರ ಈ ಒಂದು ಹೊಸಗೋಡೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಾದರೂ ಎಲ್ಲ ಪದಾಧಿಕಾರಿಗಳು ನಮಗೆ ಪದವಿ ಪ್ರಮಾಣ ಪತ್ರ ನೀಡಿ ಒಂದು ಅಧಿಕೃತವಾಗಿ ದಲಿತ ಸ ಸೇನೆ ಸಂಘಟನೆಗೆ ಪದಾಧಿಕಾರಿಗಳನ್ನು ನೇಮಕ ಮಾಡಿ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ಹೊಸಕೋಡೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ಈ ಸಮಾಜದಲ್ಲಿ ಆಗುತ್ತಂತಹ ಅನ್ಯಾಯ ಹೋರಾಟ ಮುಖಾಂತರ ಸಾಮಾಜಿಕ ನ್ಯಾಯಕ್ಕಾಗಿ ಬಡವರಿಗೆ ಸೇವೆ ಮಾಡೋಕ್ಕೋಸ್ಕರ ಈ ಒಂದು ದಲಿತ ಸಂಘಟನೆ ಎಲ್ಲ ಸಾರ್ವಜನಿಕರ ಪರವಾಗಿ ದಲಿತರ ಪರವಾಗಿ ಬಡವರ ಪರವಾಗಿ ಶೋಷಿತರ ಪರವಾಗಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿ ಹಳ್ಳಿಯಲ್ಲೂ ಸಹ ಈ ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತು ಮುಗಿಸ್ತೀನಿ ನಮಸ್ಕಾರ ತಾಲೂಕಿನಲ್ಲಿ ಏನು ನಾವು ಕಾರ್ಮಿಕ ಘಟಕದ ವತಿಯಿಂದ ಏನು ದಲಿತ ಸೇನಾ ಸಂಘಟನೆ ವತಿಯಿಂದ ಆಕ್ಷನ್ ಡೆತ್ ಪರಿಹಾರ ನಿಧಿಯನ್ನು ಒಂದು ಹತ್ತು ಲಕ್ಷ ಹಾಗೂ ಮದುವೆ ದಿನ ಸಹಾಯ ಒಂದು ಹತ್ತು ಲಕ್ಷ ಇತರ ಅಂಗವಿಕಲರಿಗೆ ಹಾಗೂ ದಲಿತ ಸೇನೆಯ ಒಂದು ಶೇರ್ ಮಾಡಿಸಿ ನೋಂದಣಿಯಾದವರಿಗೆ ನಾವೇನು ಈಗಾಗಲೇ ನಾವು ಪ್ರಕಟಣೆ ನೀಡಿರುವಂತೆ ದಲಿತ ಸೇನಾ ಸಂಘಟನೆಯಲ್ಲಿ ಏನು ಇನ್ನೂರು ರೂಪಾಯಿ ಶೇರ್ ಕಟ್ಟಿಕೊಂಡು ಅವ್ರಿಗೆ ನೋಂದಣಿ ಮಾಡ್ಕೊಂಡವರು ಯಾರಾದರೂ ತುಂಬ ಬಡವರಾಗಿರೋರಿಗೆ ನಾವು ಸ್ಥಳಕ್ಕೆ ಹೋಗಿ ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಅದೇ ರೀತಿ ಆಕ್ಸಿಡೆಂಟಾಗಿ ಯಾರನ್ನು ಬಡವ್ರು ತೀರ್ಕೊಂಡ್ರೆ ಅವ್ರು ಮನೆಗೆ ಹೋಗಿ ಐದು ಸಾವಿರ ರೂಪಾಯಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದೇ ರೀತಿ ತುಂಬ ಬಡವರು ಸಹ ಸ್ವಾಭಾವಿಕ ಮರಣವೊಂದರೂ ಸಹ ಹೋಗಿ ನಮಗೆ ಕರೆ ಬಂದಿದ ತಕ್ಷಣ ಮನೆಗೆ ಹೋಗಿ ಅವರಿಗೆ ಕರ್ಮಾದಿಗಳನ್ನು ಮಾಡೋದಕ್ಕೆ ಒಂದು ಐದು ಸಾವಿರ ರೂಪಾಯಿ ಕೊಡುವಂಥ ಪ್ರಾಮಾಣಿಕ ಕೆಲಸ ನಮ್ಮ ಹೊಸಕೋಟೆ ತಾಲೂಕು ಸಂಘಟನೆ ದಲಿತ ಸೇನಾ ಸಂಘಟನೆಯಿಂದ ಮಾಡ್ತೀವಂಥ ಸಂದರ್ಭದಲ್ಲಿ ಪ್ರಕಟಣೆ ನೀಡ್ತಾಯಿದ್ವಿ ದಲಿತ ಸೇನೆ ಕರ್ನಾಟಕದಲ್ಲಿ ನಮಗೆ ಸೇನೆ ಬಂದಿರೋದು ಹದಿನೈದು ವರ್ಷ ಆಯಿತು ಹದಿನೈದು ವರ್ಷದಿಂದ ಇವತ್ತುವರೆಗೂ ಕರ್ನಾಟಕ ಎಲ್ಲ ಭಾಗದಲ್ಲಿ ಸೇನೆ ಬಲವಾಗಿ ಕಟ್ಕೊಂಡು ಬಂದಿದ್ದೀವಿ ನೂತನವಾಗಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಚಂದ್ರಣ್ಣ ಕಾರ್ಮಿಕ ಅಧ್ಯಕ್ಷರಾಗಿ ಇವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ ಆ ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಮುನ್ನರ್ಸಿಂಹನ್ ಅವರು ಮಾಡಿದ್ದೀವಿ ಈ ಒಂದು ಎಲ್ಲ ಕಡೆನೂ ನಾವು ಜನಸೇನೆ ಕಾರ್ಯಕರ್ತನ ಈ ಥರ ಒಂದು ಸಂಘಟನೆ ಮಾಡಿ ಮುಂದಿನ ದಿನದಲ್ಲಿ ಎಲ್ಲ ಬಡವರಿಗೆ ಎಲ್ಲ ಜನಕ್ಕಾಗಿ ಹೋರಾಟ ಮಾಡಿ ಅವರು ನಾಯಕ ಹೋಗ್ಬೇಕಾಗಿಬಿಟ್ಟು ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಒಂದು ದಲಸೆಯನ್ನು ಹುಟ್ಟಾಕಿದ್ದೀವಿ ಮುಂದಿನ ದಿನದಲ್ಲಿ ಇದೇ ರೀತಿಯಲ್ಲಿ ದಿನಸೇನೆ ಕಟ್ಟಬೇಕಂತಬಿಟ್ಟು ನಮ್ಮ ಮುಖಂಡರಲ್ಲಿ ಮನವಿ ಮಾಡ್ತೀವಿ ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದ ನಿಮಗೂ ಒಂದು ಮನವಿ ಮಾಡ್ತೀವಿ ದಿನಸೇನೆ ಮುಂದೆ ನೀವು ಪತ್ರಿಕಾ ಮಾಲೀನವ್ರು ಬೆಳೆಸ್ಬೇಕಂತು ತಮ್ಮನ್ನು ಗೌರವಾಗಿ ನಮಸ್ಕಾರ ಮಾಡ್ತೀನಿ ಆ ಒಂದು ಇಲ್ಲಿಂದ ಚನ್ನಕ್ಕೆ ನಮ್ಮ ಜನಸೇನೆ ಕಾರ್ಯಕರ್ತರ ಮುಂದೆ ಜೈಪಿ ಬಿಡಾ ಶ್ರೀನಿವಾಸ್ ನನ್ನ ಹೆಸರು ಬಿಡಾ ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜನಸೇನೆ ಕರ್ನಾಟಕ ರಾಷ್ಟ್ರೀಯ ಸಂಘಟನೆ ನನ್ನ ಹೆಸರು ಜಗನ್ನಾಥ್ ಜಾಗವಾಡಂತ ನಾನು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ ಈಗ ನಮ್ಮ ವಿಡಾ ಶ್ರೀನಿವಾಸ ಅನ್ನ ನೇತೃತ್ವದಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯ ನೆರವನ್ನ ಕರೆಯನ್ನು ಮಾಡಿದ್ರಿ ನೆರವು ಅಂದರೆ ಕಾಡ್ಸ್ಕೊಂಡಿದ್ದೀರಿ ಎಲ್ಲರಿಗೂ ಅದರಲ್ಲಿ ಆದಲ್ಲಿ ಅದೇ ರೀತಿ ಅವ್ರಿಗೇನಾದರೂ ಆಕಸ್ಮಿಕ ಮರಣದಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಐದು ಸಾವಿರ ರೂಪಾಯಿಗಳ ಸಹಾಯಧನವನ್ನು ಮಾಡ್ತೀರಿ ಅದೇ ರೀತಿ ಸರ್ಕಾರದಿಂದ ಕಾರ್ಮಿಕರಿಗಾಗಿರ್ಬೋದು ದಲಿತರಿಗಾಗಿರ್ಬೋದು ಬಡವರಿಗಾಗಿರ್ಬೋದು ಶೋಷಿತ ವರ್ಗದವರಿಗಾಗಿರ್ಬೋದು ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ ಹಾಗೂ ನಾವು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಕೊಡ್ತೀವಿ ಅಂತ ನಾನು ಎರಡು ಮಾತನ್ನ ಜೈ ವಿ ತಾಲೂಕು ಅಧ್ಯಕ್ಷರು ಹೊಸಕೋಟೆ ತಾಲೂಕು ದಲಿತ ಸೇನೆ ನಮಸ್ಕಾರ ಈ ದಿನ ಏನು ನಮ್ಮ ಏಬೀರ್ ಎಲ್ಲರಿಗೂ ಏನು ಈ ದಿನ ದಲಿತ ಸೇನೆ ಈ ಸಂಘಟನೆ ಇವತ್ತು ಏನು ಉದ್ಘಾಟನೆ ಆಗಿದೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೀಣಾ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಬಡವರಿಗಾಗಿ ಏನೇನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಖಂಡಿತವಾಗಿ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೀರಿ ಮೂರು ಜನಕ್ಕೆ ಏನೇನು ಮಾಡಬೇಕು ಅನ್ನೋದು ಒಂದು ಅಗ್ನಿವಹಿಕಲ್ಗೆ ಒಂದು ಕ್ಯಾ ಕ್ಯಾನ್ಸರು ಪೇಷಂಟ್ಗೆ ಮತ್ತು ಇನ್ನೊಬ್ಬರು ಅದೇ ತೆಗೆದುಕೊಂಡಿದ್ದೀವಿ ಒಬ್ಬರು ಮಗುಗೆ ತಂದೆ ತಾಯಲ್ಲಿರೋ ಒಂದು ಅನಾಥ ಮಗುಗೆ ಏನು ಸಹಾಯ ಮಾಡಿದ್ದೀರೋ ಮುಂದಿನ ದಿನಗಳಲ್ಲಿ ನಾನು ತಾಲೂಕು ಅಧ್ಯಕ್ಷನಾಗಿರೋದ್ರಿಂದ ನಮ್ಮ ಟೀಮ್ ಎಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ ಅದಕ್ಕೆ ನಮ್ಮ ಬೀಳಾ ಶ್ರೀವಾಸನವರು ನಮಗೆ ಸಾತಿರ್ತಾರೆ ಅದೇ ರೀತಿ ನಮ್ಮ ನಾಗಜ್ಜನವರು ನಮಗೆ ಸಾತಿರ್ತಾರೆ ಈ ಹೇಳಿ ನಾನು ಮಾತಾಡ್ತೀನಿ ಹಲವಾರು ದಿನಗಳ ಕನಸು ದಲಿತ ಸೇನೆಯನ್ನು ನಾನು ಹೊಸಕೋಟೆ ತಾಲೂಕಿನಲ್ಲಿ ಕಟ್ಟಬೇಕು ಹೇಳಿಬಿಟ್ಟು ಹಲವಾರು ದಿನಗಳ ಕನಸನ್ನು ಇವತ್ತು ನಾವು ಜನಸು ಮಾಡಿದ್ದೀವಿ ಏನು ನಾವು ಆಶ್ವಾಸನೆ ಕೊಟ್ಟಿದ್ವಿ ಈ ಒಂದು ನೋಂದಣೆ ಕಾರ್ಡ್ಗಳನ್ನು ಜನರಿಗೆ ಕೊಟ್ಟಿದ್ವಿ ಅಪ ಸ್ವಾಭಾವಿಕ ಮರಣ ಹಾಗೂ ಅಪಘಾತ ಆದಂಥ ಸಂದರ್ಭದಲ್ಲಿ ನಿಮಗೆ ಐದು ಸಾವಿರ ಕೊಡುವಂಥ ಕೆಲಸ ನಮ್ಮ ಈ ದಲಿತ ಸೇನೆಯಿಂದ ಮಾಡ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೊಟ್ಟು ಇವತ್ತು ನಾವು ನುಡಿದಂತೆ ಈ ಮೂರು ಜನಕ್ಕೆ ನಾವು ಇದನ್ನು ಐದು ಸಾವಿರ ನಾವು ಕೊಟ್ಟಿದ್ದೀವಿ ಇದೇ ರೀತಿ ಇನ್ನು ಮುರಿದ ದಿನಗಳಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ನಮ್ಮ ಬೀಡಾ ಶಿವಾಚಂದನವರ ನೇತೃತ್ವದಲ್ಲಿ ಹಲವಾರು ಕಷ್ಟ ಸುಖಗಳಿಗೆ ಜನ ಬಡವರಿಗೆ ಕಷ್ಟ ಸುಖಗಳನ್ನು ಬಂದಂಥ ಸಂದರ್ಭದಲ್ಲಿ ನಾವು ಸದಾ ಅವ್ರ ಬಗ್ಗೆ ನಿಲ್ತೀವಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಬಿ